ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಿಮ್ಮ 2025-26ನೇ ಸಾಲಿನ ದ್ವಿತೀಯ PUC ಮಾದರಿ ಪ್ರಶ್ನೆ ಪತ್ರಿಕೆ 1, ವಿಷಯ ಶಿಕ್ಷಣಶಾಸ್ತ್ರ. ನೋಡಿ, ಎಜುಕೇಷನ್, ಈ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 1ರ ಉತ್ತರಗಳನ್ನು ಈಗ ನಾವು ನೋಡೋಣ. ಈಗಾಗಲೇ ನೋಡಿ ಸಾಕಷ್ಟು ವಿಷಯಗಳ ಈ ನಿಮ್ಮ ಇತಿಹಾಸ, ಸಮಾಜಶಾಸ್ತ್ರ, ಹೀಗೆ ಅನೇಕ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದು, ಈಗ ಶಿಕ್ಷಣಶಾಸ್ತ್ರದ ಪ್ರಶ್ನೆ ಪತ್ರಿಕೆ ಉತ್ತರಗಳನ್ನು ಮಾಡ್ತಾ ಇದ್ದೀನಿ, ಅದನ್ನು ನೋಡಿ. ಅನೇಕ ವಸ್ತುಗಳ ಮತ್ತು ಘಟನೆಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ಪ್ರತಿನಿಧಿಸುವ ಸಾಂಕೇತಿಕ ರಚನೆ ಯಾವುದು? ಉತ್ತರ ಭಾವರೂಪಣ. ಭಾವರೂಪಣ ಅನ್ನೋದು ಅನೇಕ ವಸ್ತುಗಳ ಮತ್ತು ಘಟನೆಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ಪ್ರತಿನಿಧಿಸುವ ಸಾಂಕೇತಿಕ ರಚನೆ. ನೋಡಿ, ಉನ್ನತ ಶಿಕ್ಷಣದಲ್ಲಿ ಚಿನ್ನದ ಪದಕ ಪಡೆದಂತಹ ಒಬ್ಬ ಯುವತಿ ತನ್ನ ಜೀವನದ ಯಾವುದೋ ಒಂದು ಸಣ್ಣ ಸಮಸ್ಯೆಗೆ ಚಿಂತಿತಳಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಆಕೆಯನ್ನು ಯಾವುದರ ಕೊರತೆ ಕಾಡಿತ್ತು? ಇದಕ್ಕೆ ಏನಂತೀವಿ ನಾವು? ಸಂವೇಗಾತ್ಮಕ ಬುದ್ಧಿಶಕ್ತಿ. ಸಂವೇಗಾತ್ಮಕ ಬುದ್ಧಿಶಕ್ತಿಯ ಕೊರತೆ. ಡಿಸ್ಕ್ಯಾಲ್ಕ್ಯುಲಿಯಾ ಈ ಕಲಿಕಾ ದೌರ್ಬಲ್ಯವನ್ನು ಸೂಚಿಸುತ್ತದೆ. ನೋಡಿ, ಡಿಸ್ಕ್ಯಾಲ್ಕ್ಯುಲಿಯಾ ಅನ್ನುವುದು ಅಂಕಗಣಿತದ ದೌರ್ಬಲ್ಯವನ್ನ ಸೂಚಿಸ್ತದೆ. ನೋಡಿ, ಇದೇ ರೀತಿಯ ಡಿಸ್ಲೆಕ್ಸಿಯಾ ಅನ್ನೋದು ಓದಿನ ದೌರ್ಬಲ್ಯ, ಡಿಸ್ಗ್ರೇಫಿಯಾ ಅನ್ನೋದು ಬರವಣಿಗೆ ದೌರ್ಬಲ್ಯ ಸೂಚಿಸ್ತವೆ. ಇಲ್ಲಿ ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಕೇಳೋದ್ರಿಂದ ಅದು ಅಂಕಗಣಿತದ ದೌರ್ಬಲ್ಯ. ಸಾರ್ವಜನಿಕ ಸಂಸ್ಥೆಗಳ ಒಡೆತನವನ್ನು ಖಾಸಗಿ ಒಡೆತನಕ್ಕೆ ವರ್ಗಾಯಿಸುವ ಕ್ರಮಕ್ಕೆ ಡ್ಯಾಶ್ ಎಂದು ಕರೆಯುತ್ತೇವೆ. ಅದಕ್ಕೆ ನಾವೇನಂತ ಕರಿತೀವಿ? ಖಾಸಗೀಕರಣ ಅಂತ ಕರಿತೀವಿ. ಕ್ರಿಯಾ ಸಂಶೋಧನೆಯ ಜನಕ. ನೋಡಿ, ಕ್ರಿಯಾ ಸಂಶೋಧನೆಯ ಜನಕ ಯಾರು? Kurt Lewin. Kurt Lewin ಅವರು ಕ್ರಿಯಾ ಸಂಶೋಧನೆಯ ಜನಕ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತ ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ. ವ್ಯಕ್ತಿಯ ಸಹಜ ಗುಣಧರ್ಮಗಳ ಒಟ್ಟು ಮೊತ್ತವನ್ನು ಡ್ಯಾಶ್ ಎನ್ನುವರು. ಅನುವಂಶೀಯತೆ. ಏನಂತ ಅಂತಾರೆ? ಅನುವಂಶೀಯತೆ ಅಂತ ಅಂತಾರೆ. ಒಂದು ಸಂಸ್ಥೆಯ ಸದಸ್ಯರಲ್ಲಿ ಐಕ್ಯತೆ ಮತ್ತು ಸಮನ್ವಯತೆ ತರುವ ಪ್ರಕ್ರಿಯೆಗೆ ನಾವೇನಂತ ಕರಿತೀವಿ? ಸಂಘಟನೆ ಅಂತ ಕರಿತೀವಿ. ಕಮ್ಯುನಿಕೇಶನ್ ಪದವು ಲ್ಯಾಟಿನ್ ಭಾಷೆಯ ಡ್ಯಾಶ್ ಪದದಿಂದ ಉತ್ಪತ್ತಿ ಹೊಂದಿದೆ. ಕಮ್ಯುನಿಸ್. ನೋಡ್ತೀಯಲ್ಲ, ತುಂಬಾ ಸುಲಭವಾಗಿ ಕೇಳಿದ್ದಾರೆ. ಮಾಹಿತಿಯನ್ನು ಸಂಗ್ರಹಿಸಿ ಸಂಸ್ಕರಣೆ ಮಾಡುವ ವಿದ್ಯುನ್ಮಾನ ಸಾಧನ ಗಣಕ ಯಂತ್ರ. ಹೊಸ ಜ್ಞಾನವನ್ನು ಪಡೆಯುವ ಸಲುವಾಗಿ ವ್ಯವಸ್ಥಿತವಾದ ಪ್ರಯತ್ನವೇ ಸಂಶೋಧನೆ. ಯಾವುದು? ಸಂಶೋಧನೆ. ಹೊಸ ಜ್ಞಾನವನ್ನು ಪಡೆಯುವ ಸಲುವಾಗಿ ವ್ಯವಸ್ಥಿತವಾದ ಪ್ರಯತ್ನವೇ ಸಂಶೋಧನೆ. ಇನ್ನು ಇಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ಎ ಭಾಗ ಕಂಪಲ್ಸರಿ ಆಗಿರ್ತದೆ, ಅಲ್ಲಿ ಯಾವುದೇ ಒಂದು ಚಾಯ್ಸ್ ಇರೋದಿಲ್ಲ, ಎಲ್ಲವನ್ನು ನೀವು ಬರೀಬೇಕಾಗ್ತದೆ. ಇಲ್ಲಿ ಅಂತಃಸ್ಫುರಣೆ. ಅಂತಃಸ್ಫುರಣೆ ಅನ್ನುವುದು ಯಾವುದಕ್ಕೆ ಮ್ಯಾಚ್ ಆಗ್ತದೆ? ನೋಡಿ, ಅಂತಃಸ್ಫುರಣೆ ಅನ್ನುವುದು ಸೃಜನಾತ್ಮಕ ಚಿಂತನೆಯ ಹಂತ. ಸೃಜನಾತ್ಮಕತೆಯ ಚಿಂತನೆಯ ಹಂತಗಳು ಏನೇನಿವೆ? ಸಿದ್ಧತಾ ಹಂತ, ಸುಪ್ತತೆಯ ಹಂತ, ಅಂತಃಸ್ಫುರಣೆಯ ಹಂತ, ಪರಿಶೀಲನಾ ಹಂತ. ಇವೇನು ಸೃಜನಾತ್ಮಕ ಚಿಂತನೆಯ ಹಂತಗಳು. ಅಂತಃಸ್ಫುರಣೆ ಅನ್ನೋದು ಕೂಡ ಸೃಜನಾತ್ಮಕ ಚಿಂತನೆಯ ಹಂತ. ನಾಯಕ ಗ್ರಂಥಿ ಯಾವುದು? ನಾಯಕ ಗ್ರಂಥಿ ಪಿಟ್ಯುಟರಿ ಗ್ರಂಥಿ. ಡಿಸೆಂಬರ್ 10 ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನ. ನಿರಂತರ ಸುಧಾರಣೆಯೇ, ನೋಡಿ, ನಿರಂತರ ಸುಧಾರಣೆಯೇ ಗುಣಮಟ್ಟ. ಭಾವಾಭಿನಯ ಅನ್ನೋದು ಅಶಾಬ್ದಿಕ ಸಂವಹನ, ಅಶಾಬ್ದಿಕ ಸಂವಹನ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಅಂದಿದ್ದಾರೆ. ಇಲ್ಲಿ ನಾವು ಉತ್ತರಗಳನ್ನು ನೋಡೋಣ. ಈಗ ವೈಯಕ್ತಿಕ ಭಿನ್ನತೆಗಳೆಂದರೇನು? ನೋಡಿ, ವೈಯಕ್ತಿಕ ಭಿನ್ನತೆ ಅಂತಂದ್ರೆ ಏನು? ನಾನು ಸುಲಭವಾಗಿ ನಿಮಗೆ ವ್ಯಾಖ್ಯಾನವನ್ನು ಹೇಳ್ತೀನಿ. ಪುಸ್ತಕದಲ್ಲಿ ಇದರಲ್ಲೇ ಅತ್ಯಂತ ಸುಲಭವಾಗಿ ಯಾವ ರೀತಿ ನಾವು ಹೇಳ್ಬೋದು ಅನ್ನೋದು. ವೈಯಕ್ತಿಕ ಭಿನ್ನತೆಗಳೆಂದರೇನು? ವ್ಯಕ್ತಿ ವ್ಯಕ್ತಿಗಳ ನಡುವೆ ಶಾರೀರಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಗುಣಲಕ್ಷಣಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನು ವೈಯಕ್ತಿಕ ಭಿನ್ನತೆಗಳು ಎನ್ನುವರು. ನೋಡಿ, ನೀವು ಬರ್ಕೋಬಹುದು ಬೇಕಂದ್ರೆ. ವ್ಯಕ್ತಿ ವ್ಯಕ್ತಿಗಳ ನಡುವೆ ಶಾರೀರಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಲಕ್ಷಣಗಳಲ್ಲಿ ಕಂಡುಬರುವ ವ್ಯತ್ಯಾಸಗಳನ್ನು ವೈಯಕ್ತಿಕ ಭಿನ್ನತೆಗಳು ಎನ್ನುವರು. ಇನ್ನು ದೃಷ್ಟಿ ಸವಾಲುಗಳುಳ್ಳ ಮಕ್ಕಳೆಂದರೆ ಯಾರು? ನೋಡಿ, ದೃಷ್ಟಿ ಸವಾಲುಳ್ಳ ಮಕ್ಕಳು ಎಂದರೆ ದೃಷ್ಟಿ ಸಾಮರ್ಥ್ಯವಿರುತ್ತದೆ. ಇವರಲ್ಲಿ ಭಾಗಶಃ ದೃಷ್ಟಿ ಸಾಮರ್ಥ್ಯ ಇರುತ್ತದೆ. ದೃಷ್ಟಿ ಸಾಮರ್ಥ್ಯ ಕೆಳಮಟ್ಟದ್ದು ಅಥವಾ ಅತ್ಯಂತ ಕ್ಷೀಣ ಮಟ್ಟದ್ದು ಸಹ ಆಗಿರ್ಬೋದು. ದೃಷ್ಟಿ ಸಾಮರ್ಥ್ಯ ಏನಿರ್ತದೆ, ಕೆಳಮಟ್ಟದ್ದಾಗಿರ್ಬೋದು ಅಥವಾ ಅತ್ಯಂತ ಕ್ಷೀಣ ಮಟ್ಟದ್ದು ಆಗಿರ್ಬೋದು. ಅದಕ್ಕೆ ಏನಂತೀವಿ ನಾವು? ದೃಷ್ಟಿ ಸವಾಲುಳ್ಳಗಳುಳ್ಳ ಮಕ್ಕಳು ಅಂತೀವಿ ಇಂಥ ಮಕ್ಕಳುಗಳಿಗೆ. ಇವರಲ್ಲಿ ಭಾಗಶಃ ದೃಷ್ಟಿ ಸಾಮರ್ಥ್ಯ ಇರ್ತದೆ. ದೃಷ್ಟಿ ಸಾಮರ್ಥ್ಯ ಅತ್ಯಂತ ಕೆಳಮಟ್ಟದ್ದಿರ್ಬೋದು ಅಥವಾ ಅತ್ಯಂತ ಕ್ಷೀಣ ಮಟ್ಟದ್ದು, ಸ್ವಲ್ಪ ಕೆಳಮಟ್ಟದ್ದಿರ್ಬೋದು ಅಥವಾ ಅತ್ಯಂತ ಕ್ಷೀಣ ಮಟ್ಟದ್ದು ಸಹ ಆಗಿರ್ಬೋದು. ಇನ್ನು MCI ಅಂದ್ರೆ ಏನು? ನೋಡಿ, ಇವೆಲ್ಲ ಲಾಂಗ್ ಫಾರ್ಮ್ಗಳನ್ನು ನೀವು ಕಲ್ಕೋಬೇಕು, ನಿಮ್ಮ ಬುಕ್ನಲ್ಲಿ ಏನೇನು ಬಂದಿವೆ ಅಂತ. Medical Council of India, Medical Council of India, MCI ಅಂದರೆ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ. ಅಂತರ್ಜಾಲದ ಅರ್ಥ ಬರೆಯಿರಿ. ನೋಡಿ, ಅಂತರ್ಜಾಲದ ಅರ್ಥವನ್ನು ಸುಲಭವಾಗಿ ನಾವೇನು ಹೇಳ್ಬೋದು ಅಂದ್ರೆ, ಗಣಕಯಂತ್ರಗಳನ್ನು TCP or IP ಸಾಧನಗಳ ಮೂಲಕ ಸಂಪರ್ಕ ಕಲ್ಪಿಸಿರುವ ಮಹಾಜಾಲವೇ ಅಂತರ್ಜಾಲವಾಗಿದೆ. ನೋಡಿ, ಗಣಕಯಂತ್ರಗಳನ್ನು TCP or IP ಸಾಧನಗಳ ಮೂಲಕ ಸಂಪರ್ಕ ಕಲ್ಪಿಸಿರುವ ಮಹಾಜಾಲವೇ ಅಂತರ್ಜಾಲವಾಗಿದೆ. ಅಥವಾ ಹೀಗೂ ಹೇಳ್ಬೋದು, ಮಾಹಿತಿ ಪಡೆಯಲು ಯಾವುದೇ ಗಣಕಯಂತ್ರದಿಂದ ಇರುವ ಜಾಗತಿಕ ಗಣಕ ಯಂತ್ರ ಜಾಲದ ವ್ಯವಸ್ಥೆಯನ್ನು ಅಂತರ್ಜಾಲ ಎನ್ನುವರು. ಅಂದ್ರೆ ನಿಮ್ಮ ಹತ್ರ ಒಂದು ಕಂಪ್ಯೂಟರ್ ಇದ್ರೆ, ಗಣಕಯಂತ್ರ ಇದ್ರೆ, ನೀವು ಜಾಗತಿಕ ಗಣಕಯಂತ್ರ ಜಾಲದ ಮೂಲಕ ಮಾಹಿತಿಯನ್ನು ಪಡೆಯಬಹುದು. ಅದನ್ನ ಅಂತರ್ಜಾಲ ಅಂತ ಕರಿತೀವಿ. ಇನ್ನು ಕೊಟ್ಟಿರುವ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ. ನೋಡಿ, ಇಷ್ಟೊಂದು ದತ್ತಾಂಶಗಳನ್ನು ಕೊಟ್ಟಿದ್ದಾರೆ, ಬಹುಲಕ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಬಹುಲಕ ಅಂದ್ರೆ ಏನು? ದತ್ತಾಂಶವೊಂದರಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಗೊಳ್ಳುವ ಅಂಶವನ್ನೇ ಬಹುಲಕ ಅಥವಾ ರೂಢಿ ಬೆಲೆ ಪ್ರಕಾರ ಎನ್ನಲಾಗುತ್ತದೆ. ಇದನ್ನ ನಾವು ಎದರಿಂದ ಸೂಚಿಸ್ತೀವಿ? ಬಹುಲಕ ಅನ್ನೋದನ್ನ ಎಂ, ಹೀಗೆ 0 ಬರಿಬೇಕು, M0 ಸೂಚಿಸ್ತೀವಿ. ಇಲ್ಲಿ ನೋಡಿ, ಯಾವುದು ದತ್ತಾಂಶವೊಂದರಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆಗೊಳ್ಳುವ ಅಂಶವನ್ನೇ ಬಹುಲಕ ಅಂತ ಕರಿತೀವಿ. ಇಲ್ಲಿ ಯಾವುದು ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ? 5. ನೋಡಿ, 5 ಅನ್ನೋದು ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿದೆ. ಆದ ಕಾರಣ ಇಲ್ಲಿ ಬಹುಲಕ ಯಾವುದು? 5. ಅದನ್ನ M0 equal to 5 ಅಥವಾ ಬಹುಲಕ 5 ಅಂತ ಬರೆದು ಕೂಡ ನಡೀತದೆ. ಇನ್ನು ಕೆಳಗಿನ ಯಾವುದಾದ್ರೂ 10 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ವಿವೇಚನೆಯ 2 ವಿಧಗಳಾವವು? ನೋಡಿ, ವಿವೇಚನೆಯ 2 ವಿಧಗಳು. ಒಂದು ದೈನಂದಿನ ವಿವೇಚನೆ, ಇನ್ನೊಂದು ಔಪಚಾರಿಕ ವಿವೇಚನೆ. ಒಂದು ದೈನಂದಿನ ವಿವೇಚನೆ, ಇನ್ನೊಂದು ಔಪಚಾರಿಕ ವಿವೇಚನೆ. ನೋಡಿ, 18ನೇದ್ದು, 10 ವರ್ಷದ ರೂಪಾಳ ಮಾನಸಿಕ ವಯಸ್ಸು 12 ವರ್ಷಗಳಾಗಿದ್ದಲ್ಲಿ ಅವಳ ಬುದ್ಧಿಲಬ್ಧವನ್ನು ಕಂಡುಹಿಡಿಯಿರಿ. ಬುದ್ಧಿಲಬ್ಧ ಅಂತಂದ್ರೇನು? IQ ಕಂಡುಹಿಡಿಯಿರಿ ಅಂತ. ಇಲ್ಲಿ ನೋಡಿ, 10 ವರ್ಷದ ರೂಪ ಅಂತ ಕೊಟ್ಟರೆ ಏನಾಯ್ತು? ಅವಳ ದೈಹಿಕ ವಯಸ್ಸು 10 ವರ್ಷ, ಮಾನಸಿಕ ವಯಸ್ಸು 12 ವರ್ಷ ಅಂತ ಕೊಟ್ಟಿದ್ದಾರೆ. ಈಗ ನಾವು ಬುದ್ಧಿಲಬ್ಧದ ಒಂದು ಸೂತ್ರ ಏನು? ಮಾನಸಿಕ ವಯಸ್ಸು, ನೋಡಿ, ಮಾನಸಿಕ ವಯಸ್ಸು ವ ಅಂತಷ್ಟೇ ಬರಿತೀನಿ, ಡಿವೈಡೆಡ್ ಬೈ ದೈಹಿಕ ವಯಸ್ಸು. ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಇಲ್ಲಿ ಏನು ಕೊಟ್ಟಿದ್ದಾರೆ ನಮಗೆ ನೋಡಿ, ಮಾನಸಿಕ ವಯಸ್ಸು ಎಷ್ಟಿದೆ? 12. ದೈಹಿಕ ವಯಸ್ಸು ಎಷ್ಟಿದೆ? 10 ಇಂಟು 100 ಅಂದರೆ ಏನಾಯಿತು? ಇಲ್ಲಿ 1200 ಡಿವೈಡೆಡ್ ಬೈ 10. ಇಲ್ಲಿ 0 ಹೋಯ್ತು, ಇಲ್ಲಿ 0 ಹೋಯ್ತು, ಅಂದರೆ ಎಷ್ಟು ಆಯಿತು? 120. 120 ಅನ್ನೋದು ಅವಳ ಬುದ್ಧಿಲಬ್ಧ. ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ. ತುಂಬ ಸುಲಭವಾದ ಲೆಕ್ಕ ಇದೆ. 12 divided by 10 into 100, 1200 divided by 10, 120 ಆಯಿತು. 120 ಅನ್ನೋದೇನದು ಬುದ್ಧಿಲಬ್ಧ. ಬುದ್ಧಿಲಬ್ಧಕ್ಕೆ ಏನಂತೀವಿ ನಾವು? IQ. IQ equal to 120. ಯಾವುದೇ ಎರಡು ಪಲಾಯನ ರಕ್ಷಣಾ ತಂತ್ರಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪಲಾಯನ ತಂತ್ರಗಳು ಯಾವ್ಯಾವು ನೋಡಿ, ಬಹಳಷ್ಟು ಇದ್ದಾವೆ ಪಲಾಯನ ತಂತ್ರಗಳು. ಎರಡೇ ಕೇಳಿದ್ದಾರೆ ಅವರು. ದಮನ ಅದುಮಿಡುವಿಕೆ, ಅದುಮಿಡುವಿಕೆ, ದಮನ, ಅದುಮಿಡುವಿಕೆ, ಹಿಮ್ಮರಳುವಿಕೆ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವಿಕೆ, ಹಗಲುಗನಸು ಕಾಣುವಿಕೆ. ನೋಡಿ, ದಮನ, ಅದುಮಿಡುವಿಕೆ, ಹಿಮ್ಮರಳುವಿಕೆ ಅಂದರೆ ಮತ್ತೆ ವಾಪಸ್ ಬರೋದು, ತರ್ಕಸಮ್ಮತವಾಗಿಸುವಿಕೆ ಅಂದರೆ ವಾದ ಮಾಡಿ ನಂದೇ ಕರೆ ಅಂತ ಹೇಳಲಿಕ್ಕೆ ಪ್ರಯತ್ನ ಪಡೋದು, ತರ್ಕ ಮಾಡೋದು, ಹಗಲುಗನಸು ಕಾಣುವಿಕೆ ಅಂದರೆ ಹಗಲುಗನಸು ಕಾಣೋದು. ಇವೆಲ್ಲ ಏನು? ಪಲಾಯನ ತಂತ್ರಗಳು, ಪಲಾಯನ ತಂತ್ರಗಳು, ಪಲಾಯನ ರಕ್ಷಣಾ ತಂತ್ರಗಳು. ಇವೆರಡು ಹೇಳಿದ್ರೆ ಸಾಕು ನೀವು. ದಮನ, ಅದುಮಿಡುವಿಕೆ, ಅದುಮಿಡುವಿಕೆ ನಿಮಗೆ ನೆನಪಾಗಲಿಲ್ಲ ಅಂದರೆ ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವಿಕೆ, ಹಗಲುಗನಸು ಕಾಣುವಿಕೆ, ಯಾವ್ದು ನಿಮ್ಗೆ ಸುಲಭ ಆದರೆ ಅವ್ನು ನೆನಪಿಟ್ಕೋಬೋದು. ಇನ್ನು ಸಾಂಪ್ರದಾಯಿಕ ಮತ್ತು ಸಂಯೋಜನಾ ಶೈಕ್ಷಣಿಕ ಮಾರ್ಗಗಳಿರುವ ಎರಡು ವ್ಯತ್ಯಾಸ ತಿಳಿಸಿ ಅಂತಂದಿದ್ದಾರೆ. ನೋಡಿ, ಅಲ್ಲಲ್ಲಿ ನಮಗೆ ನಾನು ನಿಮಗೆ ಪೇಜ್ ನಂಬರ್ಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ, ಅಂದರೆ ನೀವು ಪುಸ್ತಕದಲ್ಲಿ ನೋಡ್ಕೋಬೋದು. ಈಗ ನೋಡಿ, ಸಾಂಪ್ರದಾಯಿಕ ಮತ್ತು ಸಂಯೋಜನಾ ಶೈಕ್ಷಣಿಕ ಮಾರ್ಗಗಳಿರುವ ಎರಡು ವ್ಯತ್ಯಾಸ ನಿಮ್ಮ ಪುಸ್ತಕದಲ್ಲಿ ಪೇಜ್ ನಂಬರ್ 65 ಇದೆ. ಸಾಂಪ್ರದಾಯಿಕ ಅಂದರೆ ಏನು? ಕೆಲವರಿಗಾಗಿ ಮಾತ್ರ ಶಿಕ್ಷಣ, ಸಾಂಪ್ರದಾಯಿಕ ಕಡೆ ಬರಿಬೇಕು, ಕೆಲವರಿಗಾಗಿ ಮಾತ್ರ ಶಿಕ್ಷಣ. ಸಂಯೋಜನಾ ಅಂತಂದರೆ ಸರ್ವರಿಗಾಗಿ ಶಿಕ್ಷಣ, ಒಂದು ವ್ಯತ್ಯಾಸ, ಕೆಲವರಿಗಾಗಿ ಮಾತ್ರ ಶಿಕ್ಷಣ, ಸರ್ವರಿಗಾಗಿ ಶಿಕ್ಷಣ. ಇನ್ನು ಸಾಂಪ್ರದಾಯಿಕ ಕಡೆಗೆ, ಸಾಂಪ್ರದಾಯಿಕ ಅಂದರೆ ಇದು ಜಡತ್ವದಿಂದ ಕೂಡಿದೆ, ಸಂಯೋಜನಾ ಅಂದರೆ ಇದು ನಮ್ಯತೆಯಿಂದ ಕೂಡಿದೆ. ಸಾಂಪ್ರದಾಯಿಕದಲ್ಲಿ ಇನ್ನೊಂದು ಹೇಳ್ತೀನಿ ನೋಡಿ, ಸಾಂಪ್ರದಾಯಿಕದಲ್ಲಿ ಬೋಧನೆಗೆ ಮಹತ್ವ, ಸಂಯೋಜನಾದಲ್ಲಿ ಕಲಿಕೆಗೆ ಮಹತ್ವ. ಯಾವುದಾದ್ರೂ ಎರಡು ಹೇಳಿದ್ರೆ ಸಾಕು. ಸಾಂಪ್ರದಾಯಿಕ ಕೆಲವರಿಗೆ ಮಾತ್ರ ಶಿಕ್ಷಣ, ಸಂಯೋಜನ ಸರ್ವರಿಗಾಗಿ ಶಿಕ್ಷಣ. ಸಾಂಪ್ರದಾಯಿಕ ಇದು ಜಡತ್ವದಿಂದ ಕೂಡಿದೆ, ಸಂಯೋಜನ ನಮ್ಯತೆಯಿಂದ ಕೂಡಿದೆ. ಸಾಂಪ್ರದಾಯಿಕದಲ್ಲಿ ಬೋಧನೆಗೆ ಮಹತ್ವ, ಸಂಯೋಜನಾದಲ್ಲಿ ಕಲಿಕೆಗೆ ಮಹತ್ವ. ಪೇಜ್ ನಂಬರ್ 65 ಇದೆ. ಇನ್ನು ಇದು ಮಾನಸಿಕ ಸವಾಲುಳ್ಳ ಮಕ್ಕಳಿಗೆ ಒದಗಿಸುವ ಎರಡು ಶೈಕ್ಷಣಿಕ ಕ್ರಮಗಳನ್ನು ಬರೆಯಿರಿ ಎಂದಿದ್ದಾರೆ. ನೋಡಿ, ಮಾನಸಿಕ ಸವಾಲುಗಳುಳ್ಳ ಮಕ್ಕಳಿಗೆ ಏನು ಮಾಡ್ಬೋದು? ಅವರ ಬುದ್ಧಿಶಕ್ತಿ ಕಡಿಮೆ ಇರ್ತದೆ, ಅದಕ್ಕೆ ಕಡಿಮೆ ಬುದ್ಧಿಶಕ್ತಿ ಹೊಂದಿರುವ ಮಕ್ಕಳಿಗೆ ಇಷ್ಟವಾದ ಕ್ಷೇತ್ರದಲ್ಲಿ ತರಬೇತಿ ನೀಡುವುದು. ಅವ್ರಿಗೆ ಯಾವುದು ಕ್ಷೇತ್ರ ಇಷ್ಟ ಇದೆ ನೋಡಿಕೊಂಡು ತರಬೇತಿ ನೀಡುವುದು. ನೋಡಿ, 21ನೇ ಪ್ರಶ್ನೆ ಉತ್ತರ ನೋಡ್ತಿದ್ವಿ. ನೀವು ಇದಕ್ಕೆ ಪೇಜ್ ನಂಬರ್ 74 ರೆಫರ್ ಮಾಡ್ಬೋದು. 74 ಕಡಿಮೆ ಬುದ್ಧಿಶಕ್ತಿ ಹೊಂದಿರುವ ಮಕ್ಕಳಿಗೆ ಇಷ್ಟವಾದ ಕ್ಷೇತ್ರದಲ್ಲಿ ತರಬೇತಿ ನೀಡುವುದು. ಮತ್ತು ಎರಡನೇದು, ಕಡಿಮೆ ಜ್ಞಾಪಕ ಶಕ್ತಿ ಮತ್ತು ಕಲಿಕೆಯ ಸಾಮರ್ಥ್ಯ ಕೂಡ ಕಡಿಮೆ ಇರ್ತದೆ. ಆದ್ದರಿಂದ ಅವ್ರಿಗೆ ಏನು ಮಾಡಬೇಕು? ಪುನರಾವರ್ತನೆಯ ಮೂಲಕ ಕಲಿಸುವುದು. ರಿಪೀಟ್ ಆಗಿ ಹೇಳಬೇಕಾಗ್ತದೆ ಅವರಿಗೆ, ಪುನರಾವರ್ತನೆಯ ಮೂಲಕ ಕಲಿಸುವುದು.
ಮತ್ತು ಇನ್ನೂ ಒಂದು ಕ್ರಮ ಹೇಳ್ತೀನಿ ನೋಡಿ, ಚಟುವಟಿಕೆಗಳು ಮತ್ತು ದೃಕ್ ಶ್ರವಣೋಪಕರಣಗಳ ಮೂಲಕ ವಿಷಯವನ್ನು ಸರಳವಾಗಿಸುವುದು. ಅವರಿಗೆ ಕೆಲವೊಂದು ಚಟುವಟಿಕೆಗಳ ಮೂಲಕ ಮತ್ತು ಕೆಲವೊಂದು ಉಪಕರಣಗಳನ್ನು ಉಪಯೋಗಿಸಿ ಕಲಿಕೆಯನ್ನು ಸರಳವಾಗಿ ಮಾಡಬೇಕು. ಯಾರಿಗೆ? ಮಾನಸಿಕ ಸವಾಲುಳ್ಳ ಮಕ್ಕಳಿಗೆ. ಇನ್ನು ವಿಶ್ವ ಆರೋಗ್ಯ ಸಂಸ್ಥೆ ಸೂಚಿಸಿರುವ ಯಾವುದೇ ಎರಡು ಜೀವನ ಕೌಶಲ್ಯಗಳನ್ನು ತಿಳಿಸಿ ಅಂತಂದಿದ್ದಾರೆ. ನೋಡಿ, ಒಟ್ಟು 10 ಜೀವನ ಕೌಶಲ್ಯಗಳು ಇವೆ, 2 ಕೇಳಿದ್ದಾರೆ. ಪೇಜ್ ನಂಬರ್ 105 ರೆಫರ್ ಮಾಡ್ಬೋದು ನೀವು ಇದಕ್ಕೆ, ವಿಶ್ವ ಆರೋಗ್ಯ ಸಂಸ್ಥೆ ಸೂಚಿಸಿರುವ ಇದಕ್ಕೆ. ನಾನು ನಿಮ್ಗೆ ಹೇಳ್ತೀನಿ ನೋಡಿ ಈಗ ಜೀವನ ಕೌಶಲ್ಯಗಳು: ವಿಮರ್ಶಾತ್ಮಕ ಚಿಂತನೆ, ಸೃಜನಾತ್ಮಕ ಚಿಂತನೆ. ನೋಡಿ, ವಿಮರ್ಶಾತ್ಮಕ ಚಿಂತನೆ, ವಿಮರ್ಶಾತ್ಮಕ ಚಿಂತನೆ, ಸೃಜನಾತ್ಮಕ ಚಿಂತನೆ, ಸೃಜನಾತ್ಮಕ ಚಿಂತನೆ. ಮತ್ತು ಇನ್ನೂ ಒಂದೆರಡಷ್ಟು ಹೇಳ್ತೀನಿ ನೋಡಿ, ನಿರ್ಣಯ ಕೈಗೊಳ್ಳುವಿಕೆ, ಸಮಸ್ಯೆ ಪರಿಹಾರ, ಪರಿಣಾಮಕಾರಿ ಸಂವಹನ. ಹೀಗೆ ಒಟ್ಟು 10 ಜೀವನ ಕೌಶಲ್ಯಗಳಿವೆ. ನೀವು ಎರಡು ಹೇಳಿದರೆ ಸಾಕು, ವಿಮರ್ಶಾತ್ಮಕ ಚಿಂತನೆ, ಸೃಜನಾತ್ಮಕ ಚಿಂತನೆ. ಇನ್ನು 23ನೇದು ನೋಡಿ, 23ನೇದು ಗುಣಮಟ್ಟದ ಯಾವುದೇ ಎರಡು ಪ್ರಮುಖ ಅಂಶಗಳನ್ನು ಬರೆಯಿರಿ. ನೋಡಿ, ಒಟ್ಟು 5 ಇದ್ದಾವೆ ಗುಣಮಟ್ಟದ ಪ್ರಮುಖ ಅಂಶಗಳು. ಪೇಜ್ ನಂಬರ್ 124 ನಲ್ಲಿ ಇದ್ದಾವೆ. ಪೇಜ್ 124 ಪುಸ್ತಕದಲ್ಲಿ ಭರವಸೆ, ಹೊಣೆಗಾರಿಕೆ, ಶಕ್ತತೆ, ಲಭ್ಯತೆ, ಬಾಹ್ಯ ನೋಟ. ಗುಣಮಟ್ಟದ ಪ್ರಮುಖ ಅಂಶಗಳು ಯಾವುದು? ಭರವಸೆ, ಭರವಸೆ, ಹೊಣೆಗಾರಿಕೆ, ಹೊಣೆಗಾರಿಕೆ, ಭರವಸೆ, ಹೊಣೆಗಾರಿಕೆ, ಶಕ್ತತೆ, ಲಭ್ಯತೆ, ಬಾಹ್ಯ ನೋಟ. ಇವು ಗುಣಮಟ್ಟದ ಪ್ರಮುಖ ಅಂಶಗಳು. ಇನ್ನು ಲಿಖಿತ ಸಂವಹನದ ಎರಡು ಇತಿಮಿತಿಗಳನ್ನು ತಿಳಿಸಿ ಎಂದಿದ್ದಾರೆ. ನೋಡಿ, ಲಿಖಿತ ಸಂವಹನ ಪೇಜ್ 142 ನೋಡಿ, ಲಿಖಿತ ಸಂವಹನದ ಇತಿಮಿತಿಗಳನ್ನು ಹೇಳ್ತೀನಿ. ಲಿಖಿತ ಸಂವಹನದಲ್ಲಿ ಪ್ರತಿಯೊಂದು ಬರಹ ರೂಪದಲ್ಲಿ ಇರುವುದರಿಂದ ಅದಕ್ಕೆ ಹೆಚ್ಚು ಸಮಯ ಮತ್ತು ವೆಚ್ಚ ತಗುಲುತ್ತದೆ. ನೋಡಿ, ಈಗ ನಾನು ನಿಮಗೆ ಬರೆದು ತೋರಿಸ್ಬೇಕು, ಎಲ್ಲವನ್ನೂ ನೀಟಾಗಿ ಪ್ರಶ್ನೆ ಮತ್ತು ಇದನ್ನು ನೀಟಾಗಿ ಬರೀಬೇಕಂದ್ರೆ ಬಹಳಷ್ಟು ಸಮಯ ಬೇಕಾಗ್ತದೆ. ಆದ ಕಾರಣ ಲಿಖಿತ ಸಂವಹನದಲ್ಲಿ ಏನು ಒಂದು ಕಮ್ಯುನಿಕೇಷನ್ ಲಿಖಿತವಾಗಿ ಆಗೋದ್ರಾಗ ಪ್ರತಿಯೊಂದು ಬರಹ ರೂಪದಲ್ಲಿ ಇರುವುದರಿಂದ ಅದಕ್ಕೆ ಹೆಚ್ಚು ಸಮಯ ಮತ್ತು ವೆಚ್ಚ ತಗುಲುತ್ತದೆ. ಎರಡನೇದು, ಸಂದೇಶವನ್ನು ತಾಂತ್ರಿಕ ಶಬ್ದಗಳನ್ನು ಉಪಯೋಗಿಸಿ ಬರೆದಾಗ ಅರ್ಥ ಮಾಡಿಕೊಳ್ಳಲು ಕಷ್ಟ, ಅಂದರೆ ಅರ್ಥ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗಬಹುದು. ಮತ್ತು ನೆಕ್ಸ್ಟು, ಬರವಣಿಗೆ ಅಸ್ಪಷ್ಟವಾಗಿದ್ದರೆ ಗ್ರಾಹಕನಿಗೆ ತಪ್ಪು ಸಂದೇಶ ರವಾನೆಯಾಗುವ ಸಾಧ್ಯತೆ ಇದೆ. ಬರವಣಿಗೆ ಅಸ್ಪಷ್ಟವಾಗಿದ್ದರೆ ಗ್ರಾಹಕನಿಗೆ ತಪ್ಪು ಸಂದೇಶ ಕೂಡ ರವಾನೆಯಾಗುವಂಥ ಸಾಧ್ಯತೆ ಇದೆ. ಇದು 24ನೇ ಪ್ರಶ್ನೆಗೆ ಉತ್ತರ. ಪೇಜ್ ನಂಬರ್ 142 ಅನ್ನು ನೀವು ರೆಫರ್ ಮಾಡ್ಬೋದು. ಇನ್ನು ಇದು ಪ್ರಶ್ನೆ 25, ಪರಿಣಾಮಕಾರಿ ಸಂವಹನಕ್ಕೆ ಯಾವುದಾದರೂ ಎರಡು ಮನೋವೈಜ್ಞಾನಿಕ ಅಡೆತಡೆಗಳನ್ನು ವಿವರಿಸಿ ಎಂದಿದ್ದಾರೆ. ನೋಡಿ, ಇದಕ್ಕೆ ನೀವು ಪೇಜ್ ನಂಬರ್ 144 ರೆಫರ್ ಮಾಡ್ಬೋದು. ಇದರಲ್ಲಿ ಅಡೆತಡೆಗಳಲ್ಲಿ ಹೇಳ್ತೀನಿ ನೋಡಿ, ಅವಧಾನದ ಕೊರತೆ. ಅವಧಾನ ಅಂದ್ರೇನು? ತಾಳ್ಮೆಯಿಂದ ಕೇಳೋದು, ತಾಳ್ಮೆಯಿಂದ ಕೇಳೋದೇ ಇಲ್ಲ, ಅವಧಾನದ ಕೊರತೆ ಒಂದು. ಎರಡನೇದು ದೈಹಿಕ ಮತ್ತು ಮಾನಸಿಕ ಆಯಾಸ, ದೈಹಿಕ ಮತ್ತು ಮಾನಸಿಕ ಆಯಾಸ.
ಮಾನಸಿಕ ಆಯಾಸ. ಅಸಮರ್ಪಕ ಕೇಳಿಸಿಕೊಳ್ಳುವಿಕೆ ಅಂದರೆ ಸರಿಯಾಗಿ ಕೇಳಿಸಿಕೊಳ್ಳುವ ಹಾಗಿಲ್ಲ. ಅಹಿತಕರ ಮಾಹಿತಿ. ನೋಡಿ, ಮನೋವೈಜ್ಞಾನಿಕ ಅಡೆತಡೆಗಳು ಇದು ಪರಿಣಾಮಕಾರಿ ಸಂವಹನಕ್ಕೆ. ಒಂದು ತಾಳ್ಮೆಯಿಂದ ಕೇಳುವುದರ ಕೊರತೆ ಅಂದರೆ ಅವಧಾನದ ಕೊರತೆ. ಎರಡನೇದು ದೈಹಿಕ ಮತ್ತು ಮಾನಸಿಕ ಆಯಾಸ. ಮೂರನೇದು ಅಸಮರ್ಪಕ ಕೇಳಿಸಿಕೊಳ್ಳುವಿಕೆ. ನಾಲ್ಕನೇದು ಅಹಿತಕರ ಮಾಹಿತಿ. ನಿಮಗಿರಲಿ ಅಂತ ಎರಡು ಜಾಸ್ತಿ ಹೇಳ್ತಾ ಇದ್ದೀನಿ. ಇನ್ನು 26ನೇದು ಯಾವುದಾದರೂ ಎರಡು ಶೇಖರಣಾಂಗ ಸಾಧನಗಳನ್ನು ಹೆಸರಿಸಿ. ನೋಡಿ, ಶೇಖರಣಾಂಗ ಅಥವಾ ಶೇಖರಣಾ ಸಾಧನಗಳನ್ನು ಹೆಸರಿಸಿ ಅಂತ. ಇದಕ್ಕೆ ನೀವು ಪೇಜ್ ನಂಬರ್ 160 ರೆಫರ್ ಮಾಡಿ. ಇಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ ಇದು ಶೇಖರಣಾ ಸಾಧನಗಳು, ಇದು ಗಣಕಯಂತ್ರ ಕಂಪ್ಯೂಟರ್ ಬಗ್ಗೆ. ರ್ಯಾಮ್ ಮತ್ತು ROM, RAM, ROM, floppy disk, hard drive, hard disk ಅಂತ ಕೂಡ ಕರಿತೀವಿ ನಾವು ಅದನ್ನ, CD, DVD, pen drive, memory card. ನೋಡಿ, RAM, ROM, floppy disk, hard drive, CD, DVD, pen drive, memory card. ಇನ್ನು ಸ್ಮಾರ್ಟ್ ಕ್ಲಾಸ್ಗಳ ಯಾವುದಾದ್ರೂ ಎರಡು ಪ್ರಾಮುಖ್ಯತೆ ಬರೆಯಿರಿ ಎಂದಿದೆ. 27ನೇ ಪ್ರಶ್ನೆ ನೋಡಿ, ಸ್ಮಾರ್ಟ್ ಕ್ಲಾಸ್ನ ಯಾವುದಾದ್ರೂ ಎರಡು ಪ್ರಾಮುಖ್ಯತೆ ಬರೆಯಿರಿ ಎಂದಿದ್ದಾರೆ. ಪೇಜ್ ನಂಬರ್ 169 ರೆಫರ್ ಮಾಡಿ. ಶಿಕ್ಷಕನು ಏಕಕಾಲಕ್ಕೆ ಸ್ಥಳೀಯ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಬೋಧಿಸಬಹುದು. ನೋಡಿ, ಶಿಕ್ಷಕ ಏನು ಮಾಡ್ಬೋದು? ಏಕಕಾಲಕ್ಕೆ ಸ್ಥಳೀಯ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಬೋಧಿಸಬಹುದು. ಮತ್ತು ಇನ್ನೊಂದೇನು, ಪಾಠ ಬೋಧನೆಯಲ್ಲಿ ಬರಬಹುದಾದ ಕಠಿಣ ಆಕೃತಿಗಳನ್ನು ಹಂತ ಹಂತವಾಗಿ ಸರಳಗೊಳಿಸುತ್ತಾ ನಿರ್ದೇಶಿಸಬಹುದಾಗಿದೆ. ನೋಡಿ, ಸ್ಮಾರ್ಟ್ ಕ್ಲಾಸ್ನಲ್ಲಿ ಸ್ಮಾರ್ಟ್ ಬೋರ್ಡಿಂದ ನಾವು ಕಲಿಸುವಾಗ ಬೋಧನೆಯಲ್ಲಿ ಬರುವಂಥ ಕಠಿಣ ಆಕೃತಿಗಳನ್ನು ಹಂತ ಹಂತವಾಗಿ ಸರಳಗೊಳಿಸುತ್ತಾ ನಿರ್ದೇಶಿಸಬಹುದಾಗಿದೆ. ಮತ್ತು ಗುಣಾತ್ಮಕ ಶಿಕ್ಷಣಕ್ಕೆ ಪೂರಕ ಇದೆ. ಗುಣಾತ್ಮಕ ಶಿಕ್ಷಣಕ್ಕೆ ಇದು ಪೂರಕ ಇದೆ. ಮತ್ತು ಸ್ಮಾರ್ಟ್ ಕ್ಲಾಸ್ನಲ್ಲಿ ಕಲಿಯುವಾಗ ವಿದ್ಯಾರ್ಥಿಗಳು ನೋಟ್ಸ್ಗಳನ್ನು ಬರೀತಾ ಕೂಡಬೇಕಾಗಿಲ್ಲ, ಅವುಗಳನ್ನು ನೋಡೋದ್ರಿಂದ ಕೂಡ ಅವರು ಸಾಕಷ್ಟು ತಿಳ್ಕೋಬಹುದು. ಇನ್ನು ಅನ್ವಯಿಕ ಸಂಶೋಧನೆ ಅಂದ್ರೇನು? ನೋಡಿ, ಅನ್ವಯಿಕ ಸಂಶೋಧನೆ ಅಂದರೆ ನಿರ್ದಿಷ್ಟ ಕ್ಷೇತ್ರದ ಸಮಸ್ಯೆಗಳ ಪರಿಹಾರಕ್ಕೆ ಮೂಲಭೂತ ಸಂಶೋಧನೆಗಳಿಂದ ದೊರೆತ ತತ್ವ ಸಿದ್ಧಾಂತಗಳನ್ನು ಅನುಷ್ಠಾನಗೊಳಿಸುವ ಕಾರ್ಯಚಟುವಟಿಕೆಯೇ ಅನ್ವಯಿಕ ಸಂಶೋಧನೆಯಾಗಿದೆ. ನಿರ್ದಿಷ್ಟ ಕ್ಷೇತ್ರದ ಸಮಸ್ಯೆಗಳ ಪರಿಹಾರಕ್ಕೆ ಮೂಲಭೂತ ಸಂಶೋಧನೆಗಳಿಂದ ದೊರೆತ ತತ್ವ ಸಿದ್ಧಾಂತಗಳನ್ನು ಅನುಷ್ಠಾನಗೊಳಿಸುವ ಕಾರ್ಯಚಟುವಟಿಕೆಯೇ ಅನ್ವಯಿಕ ಸಂಶೋಧನೆಯಾಗಿದೆ. ಉದಾಹರಣೆ ಏನು ಕೊಡ್ಬೋದು ಇದಕ್ಕೆ? ಕಲಿಕೆಯ ಮೇಲಿನ ಪ್ರಯೋಗ, ಪಠ್ಯಪುಸ್ತಕ ವಿನ್ಯಾಸ, ಪೋಷಕ ಮತ್ತು ಶಿಕ್ಷಕರ ಸಂಘ, ಪರೀಕ್ಷಾ ಪದ್ಧತಿಯಲ್ಲಿನ ಸುಧಾರಣೆಗಳು, ಹೀಗೆ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಇನ್ನು ಪ್ರಾಕಲ್ಪನೆಯ ಎರಡು ಲಕ್ಷಣಗಳನ್ನು ತಿಳಿಸಿ ಅಂದರೆ, ಪ್ರಾಕಲ್ಪನೆಯು ನಿರ್ದಿಷ್ಟವಾಗಿರುತ್ತದೆ. ಪ್ರಾಕಲ್ಪನೆಯು ನಿರ್ದಿಷ್ಟವಾಗಿರುತ್ತದೆ. ತೆಗೆದುಕೊಳ್ಳಬೇಕಾದ ಕ್ರಮದ ನಿರ್ಣಯಕ್ಕೆ ಪೂರಕವಾಗಿರುತ್ತದೆ. ಪ್ರಾಕಲ್ಪನೆಯು ತೆಗೆದುಕೊಳ್ಳಬೇಕಾದ ಕ್ರಮದ ನಿರ್ಣಯಕ್ಕೆ ಪೂರಕವಾಗಿರುತ್ತದೆ. ಮತ್ತಿದೇನಿರುತ್ತದೆ? ಅನುಭವ ಆಧಾರಿತವಾಗಿರುತ್ತದೆ. ಪ್ರಾಕಲ್ಪನೆಯು ಅನುಭವ ಆಧಾರಿತವಾಗಿರುತ್ತದೆ.
ಈ ಕೆಳಗಿನ ಯಾವುದಾದ್ರೂ 6 ಪ್ರಶ್ನೆಗೆ ಪ್ರತಿಯೊಂದಕ್ಕೆ 10ರಿಂದ 12 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ಇವನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಒಂದೊಂದಕ್ಕೆ ಇಲ್ಲಿ ನಿಮಗೆ 5 ಅಂಕಗಳು ದೊರೆತವೆ. ಸಂವೇದನೆ ಮತ್ತು ಪ್ರತ್ಯಕ್ಷ ಅನುಭವದ ನಡುವಿನ ವ್ಯತ್ಯಾಸಗಳನ್ನು ಕೋಷ್ಟಕದಲ್ಲಿ ಪಟ್ಟಿ ಮಾಡಿ ಎಂದಿದ್ದಾರೆ. ಮೂಳೆ ಕೀಲು ಸವಾಲುಗಳುಳ್ಳ ಮಕ್ಕಳ ಗುಣಲಕ್ಷಣಗಳನ್ನು ಬರೆಯಿರಿ ಎಂದಿದ್ದಾರೆ. ಮಹಿಳೆಯರನ್ನು ಸಬಲೀಕರಣಗೊಳಿಸಲು ಕೈಗೊಳ್ಳಬೇಕಾದ ಕಾರ್ಯತಂತ್ರಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತಂದಿದ್ದಾರೆ. ಶಿಕ್ಷಣದ ಮೇಲೆ ಜಾಗತೀಕರಣದ ಸಕಾರಾತ್ಮಕ ಪರಿಣಾಮಗಳನ್ನು ವಿವರಿಸಿ. ನಿರ್ವಹಣೆಯ ಯಾವುದೇ 5 ಗುಣಲಕ್ಷಣಗಳನ್ನು ವಿವರಿಸಿ. ಡೆಮ್ಮಿಂಗ್ರವರ ಸಂಪೂರ್ಣ ಗುಣಮಟ್ಟ ನಿರ್ವಹಣೆಯ ಪ್ರಕ್ರಿಯೆಯನ್ನು ಚಿತ್ರಸಹಿತ ವಿವರಿಸಿ. ಸಂವಹನದ ಪ್ರಕ್ರಿಯೆಯನ್ನು ಧಾರಾಚಿತ್ರದೊಂದಿಗೆ ವಿವರಿಸಿ. ಇಮೇಲ್ನ ಪ್ರಾಮುಖ್ಯತೆಯನ್ನು ವಿವರಿಸಿ. ಈ ಕೆಳಗಿನ ಕೋಷ್ಟಕದಲ್ಲಿರುವ ದತ್ತಾಂಶಗಳಿಗೆ ಕಂಬನಕ್ಷೆಯನ್ನು ರಚಿಸಿ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳ ಸಂಖ್ಯೆಗೆ ಇರುವ ವ್ಯತ್ಯಾಸವನ್ನು ಲೆಕ್ಕಿಸಿ ಅಂತ ಕೊಟ್ಟಿದ್ದಾರೆ. ಇನ್ನು ವಿಭಾಗ ಡಿಯಲ್ಲಿ ನೋಡಿ, ಈ ಕೆಳಗಿನ ಯಾವುದಾದ್ರು ಒಂದು ಪ್ರಶ್ನೆಗೆ ಪ್ರತಿಯೊಂದಕ್ಕೆ 25ರಿಂದ 30 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ಬುದ್ಧಿಶಕ್ತಿ ಪರೀಕ್ಷಣಗಳ ವಿಧಗಳನ್ನು ಉದಾಹರಣೆಗೆ ವಿವರಿಸಿ ಎಂದಿದ್ದಾರೆ. ಅಸ್ಮಾ ಯೋಜನೆಗೆ ಕಾರಣಗಳನ್ನು ವಿವರಿಸಿ ಎಂದಿದ್ದಾರೆ. ಈ ಕೆಳಗಿನ ಕೋಷ್ಟಕದಲ್ಲಿರುವ ದತ್ತಾಂಶಗಳಿಗೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಲೆಕ್ಕಿಸಿರಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ನೀವು ಈ ಒಂದು ಶಿಕ್ಷಣ ಶಾಸ್ತ್ರದಲ್ಲಿ ಯಾವ ರೀತಿ ಮಾರ್ಕ್ಸ್ಗಳನ್ನು ತೆಗೆಯಬಹುದು, ಅಷ್ಟು ಚಾಪ್ಟರ್ ಓದದೇ ಕೂಡ ಅನ್ನೋದನ್ನು ಕೂಡ ಬ್ಲೂ ಪ್ರಿಂಟನ್ನು ಕೂಡ ವಿವರಿಸಿದ್ದೀನಿ. ಆ ವಿಡಿಯೋವನ್ನು ಕೂಡ ನೀವು ನೋಡಬಹುದು. ಈಗ ನಾವು ಪತ್ರಿಕೆ 1 ನೋಡಿದೆವು. ಇದೇ ರೀತಿ ಪತ್ರಿಕೆ 2 ಮತ್ತು 3ಗಳನ್ನು ಕೂಡ ನೋಡೋಣ. ಮತ್ತೆ ಭೇಟಿಯಾಗೋಣ.